Hello everyone, welcome back to my daily cooking vlog. ಹಿಂದಿನ ವ್ಲಾಗ್ನಲ್ಲಿ ಟೆರೆಸಲ್ಲಿರುವಂಥ ಗಾರ್ಡನ್ ನೋಡಿದ್ರಿ ಅಲ್ವಾ? ತುಂಬ ಜನ ತುಂಬ ಇಷ್ಟಪಟ್ಟಿದ್ರಿ. ಅದು ಥರ್ಡ್ ಫ್ಲೋರಲ್ಲಿರುವಂಥದ್ದು. ಇದು ಇಲ್ಲಿ ಸೆಕೆಂಡ್ ಫ್ಲೋರ್ನಲ್ಲಿ ಈ ರೀತಿ ಕ್ಲೋಸ್ಡ್ ಒಂದು ಪೋರ್ಟಿಕೋ ಮಾಡ್ಕೊಂಡಿದ್ದೀವಿ. ಸ್ವಲ್ಪ ಪಾರ್ಟೀಸ್, ಬರ್ಡೇ ಆ ಥರದ್ದೆಲ್ಲ, ಫ್ರೆಂಡ್ಸ್ ಗೆಟ್ ಟುಗೆದರ್ ಆ ರೀತಿ ಎಲ್ಲ ಮಾಡಲಿಕ್ಕೆ. ಇಲ್ಲಿ ನಾನು ಸೆಮಿ ಶೇಡೆಡ್ ಪ್ಲಾಂಟ್ಸ್ನ ಇಟ್ಕೊಂಡಿದ್ದೀನಿ. ಅಂದರೆ ಶೋ ಗಿಡಗಳೆಲ್ಲ ಬರುತ್ತೆ ನೋಡಿ, ಹಾಗಾಗಿ ಅಂಥದನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ವಿಳೆದೆಲೆನೂ ಸಹ ಇಟ್ಕೊಂಡಿದ್ದೀನಿ. ವಿಳೆದೆಲೆ ತುಂಬ ಬಿಸಿಲಿದ್ರೆ ಬಾಡೋದಂಗಾಗುತ್ತೆ. ಹಾಗಾಗಿ ಇಲ್ಲಿ ಒಂದು ಒಂದು ಗಂಟೆ ಹನ್ನೆರಡುವರೆವರೆಗೂ ಚೆನ್ನಾಗಿ ಬಿಸಿಲು ಬರುತ್ತೆ. ಅಷ್ಟು ಬಿಸಿಲೇ ಈ ಗಿಡಗಳಿಗೆ ಸಾಕಾಗುತ್ತೆ. ಹಿಂದಿನ ಸಲ ನರ್ಸರಿಗೆ ಹೋದಾಗ ಒಂದಷ್ಟು ಪಾಟ್ಸ್ನ ತಂದಿದ್ದೆ. ಆ್ಯಕ್ಚುಲಿ ಈ ಪಾಟ್ಸ್ನ ಇಲ್ಲಿಗೆ ಹಾಕಬೇಕು, ಈ ರೈಲಿಂಗ್ಸಿಗೆ ಹಾಕಬೇಕು ಅಂತ ತಂದಿದ್ದಿಲ್ಲ ನಾನು. ಫಸ್ಟ್ ಫ್ಲೋರಲ್ಲಿ ಗ್ಲಾಸ್ದು ಒಂದು ಬಾಲ್ಕನಿ ಇದೆ. ಆ ಬಾಲ್ಕನಿ ರೈಲಿಂಗ್ಸ್ಗೆ ಈ ರೀತಿ ಹೊರಗಡೆಗೆ ಕಾಣೋಗೆ ಪಾಟ್ಸ್ನ ಹಾಕೋಣ ಅಂತ ಹೇಳ್ಬಿಟ್ಟು ತಂದೆ. ಬಟ್ ಆ ರೈಲಿಂಗ್ಸ್ಗೆ ಇದು ಹಿಡಿಸ್ಲೇ ಇಲ್ಲ. ಹಾಗಾಗಿ ವೇಸ್ಟ್ ಏನಕ್ಕೆ ಮಾಡೋದು, ಸೆಕೆಂಡ್ ಫ್ಲೋರಿಗೆ ಹಾಕೋಣ ಬಿಡು ಅಂತ ಅಂದ್ಬಿಟ್ಟು ಸೆಕೆಂಡ್ ಫ್ಲೋರ್ನಲ್ಲೇ ಇಲ್ಲಿ ರೆಡಿ ಮಾಡಿಟ್ಕೋತಾ ಇದ್ದೀನಿ. ಹಾಗೆ ಇಲ್ಲಿ ಸ್ಪೈಡರ್ ಪ್ಲ್ಯಾಂಟ್ಸ್ ತುಂಬಾ ಬೆಳೆದೋಗಿತ್ತು. ನಾವು ಈ ಮನೆಗೆ ಬಂದು ಹೊಸದ್ರಲ್ಲಿ ಒಂದೇ ಅಥವಾ ಎರಡೇ ಎರಡು ಸ್ಪೈಡರ್ ಪ್ಲ್ಯಾಂಟ್ನ ನಾನು ನರ್ಸರಿಯಿಂದ ತಂದು ಹಾಕಿದ್ದು. ಅದು ಒಂದು ಎರಡು ಗಿಡದಲ್ಲಿ ಇವಾಗ ಒಂದು ಇಪ್ಪತ್ತು ಗಿಡ ಆಗಿದೆ. ಅಷ್ಟು ಚೆನ್ನಾಗಿ ಹಬ್ಕೊಂಡು ಬೆಳೆದಿದೆ ಅದು. ಸೊ ಹಾಗಾಗಿ ಅದನ್ನೆಲ್ಲ ಒಂದೊಂದಾಗಿಯೇ ಬಿಡಿಸಿ ಹಿಂದಿನ ದಿನವೇ ನಾನು ಒಂದು ಬಕೆಟ್ನಲ್ಲಿ ಒಂದು ಕಾಲು ಭಾಗ ನೀರನ್ನು ಹಾಕಿ ಅವೆಲ್ಲ ಒಣಗಬಾರ್ದು ಅಂತ ಆ ನೀರಿನಲ್ಲಿ ಮುಳುಗಿಸಿಟ್ಟಿದ್ದೆ. ಇವಾಗ ಇವತ್ತು ಒಂದೊಂದಾಗಿಯೇ ಈ ಪಾಟ್ಗಳಿಗೆ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ನಿಂಬೆ ಗಿಡ ಎಲ್ಲ ಕೇಳ್ದ ನೋಡಿದಾಗ ಸುಮಾರು ಜನ ಪಾಟಿಂಗ್ ಮಿಕ್ಸ್ ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿದ್ರಿ. ನಾನು ಫಸ್ಟೆಲ್ಲ ಪರ್ಲೈಟ್ ಅದನ್ನೆಲ್ಲ ತರಿಸಿಟ್ಟು, ವರ್ಮಿಕ್ಯುಲೈಟ್ ಅದನ್ನೆಲ್ಲ ತರಿಸಿ ಹಾಕ್ತಾಯಿದ್ದೆ. ಬಟ್ ಇವಾಗ ಲೇಯರ್ ಬೈ ಲೇಯರು ಮಣ್ಣು ಮತ್ತು ವರ್ಮಿ ಕಾಂಪೋಸ್ಟ್, ಅಂದರೆ ಎರೆಹುಳು ಗೊಬ್ಬರ ಬರುತ್ತೆ ನೋಡಿ, ಅದನ್ನು ಅಥವಾ ಕಿಚನ್ ಕಾಂಪೋಸ್ಟ್ ಇದ್ದರೆ ಅದನ್ನಾದರೂ ಹಾಕ್ತೀನಿ. ಕಿಚನ್ ಕಾಂಪೋಸ್ಟ್ ಇನ್ನೂ ರೆಡಿ ಆಗಿತ್ತಿಲ್ಲ. ಸೊ ಹಾಗಾಗಿ ಗ ನರ್ಸರಿನಲ್ಲೇ ವರ್ಮಿ ಕಾಂಪೋಸ್ಟ್ನ ತರಿಸಿಟ್ಕೊತೀನಿ ನಾನು, ಒಂದು ಹತ್ತತ್ತು ಕೆ ಜಿ ಆಗುವಷ್ಟು. ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ಇಲ್ಲಿ. ಮಣ್ಣು ಹಾಗೆ ಗೊಬ್ಬರ ಈಕ್ವಲ್ ಕ್ವಾಂಟಿಟಿನಲ್ಲಿ ಹಾಕಿದ್ರೆ ಯಾವುದೇ ಗಿಡ ಹಾಕಿದ್ರೂ ಅದರಲ್ಲಿ ಫೇಲ್ ಆಗಲ್ಲ. ಹಾಗೆಯೇ ಪಾಟಿಗೆ ನೋಡಿ ಮುಕ್ಕಾಲು ಭಾಗ ಆಗುವಷ್ಟು ಮಾತ್ರ ನಾವು ಮಣ್ಣನ್ನು ಹಾಕಬೇಕಾಗತ್ತೆ. ತುಂಬ ತುಂಬ ಥರ ಹಾಕ್ಬಿಟ್ರೆ ನೀರೆಲ್ಲ ಹಾಕಿದಾಗ ಮಣ್ಣು ಹೊರಗಡೆ ಬಂದಂಗೆ ಆಗುತ್ತೆ. ಸೊ ಇಲ್ಲಿ ಮುಕ್ಕಾಲು ಭಾಗ ಆಗುವಷ್ಟು ಇಲ್ಲಿ ಮಣ್ಣು ಹಾಗೆ ಗೊಬ್ಬರನ ಮಿಕ್ಸ್ ಮಾಡಿ ಹಾಕಿ, ಗಿಡನೂ ಅಷ್ಟೇ ಕರೆಕ್ಟಾಗಿ ಮಧ್ಯಭಾಗದಲ್ಲಿ ಹಾಕಿ ಪ್ರೆಸ್ ಮಾಡಿ ನೀಟಾಗಿ ಇಡ್ತಾಯಿದ್ದೀನಿ. ಅದೇ ರೀತಿ ಇನ್ನೊಂದೊಂದೊಂದು ಪಾಟಿಗೂ ನಾನು ಹಾಕ್ತಾಯಿದ್ದೀನಿ. ಟೋಟಲಾಗಿ ಒಂದು ಹತ್ತು ಪಾಟಿಗೆ ನಾನು ಇವತ್ತು ಕೂತ್ಕೊಂಡು ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಂಡೆ. ಮೂರು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, ಮೂರು ಮುಕ್ಕಾಲ್ವರೆಗೂ ಆಯಿತು ಇದೇನೇ ಟೈಮು ನನಗೆ. ಮಗ ಬರೋ ಅಷ್ಟರಲ್ಲಿ ಇಂಥ ಕೆಲಸಗಳು, ಗಾರ್ಡನಿಂಗ್ ಕೆಲಸ ಯಾವುದಾದ್ರೂ ಇದ್ದರೆ ಅದನ್ನು ಮಾಡಿ ಮುಗಿಸ್ಕೋತೀನಿ ನಾನು.
ನಾಲ್ಕೂವರೆ ಆಗುತ್ತೆ ಮಗ ಬರೋದು. ಅವ್ನು ಫ್ರೆಶ್ ಅಪ್ ಆಗಿ ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ ಎಲ್ಲ ತಿನ್ನೋ ಅಷ್ಟರಲ್ಲಿ ನಾಲ್ಕು ಮುಕ್ಕಾಲು. ಸೊ ಅವನಿಗೆ ಸ್ನ್ಯಾಕ್ಸ್ ಡೈಲಿ ಒಂದೊಂದು ಆಮ್ಲೆಟ್ ಕೊಡ್ತೀನಿ. ವೆಜಿಟೇರಿಯನ್ ಹೌದು, ಬಟ್ ಅವನು ಎಗ್ ತಿಂತಾನೆ. ಸೊ ಹಾಗಾಗಿ ಅವನಿಗೆ ಎಗ್ ಅಥವಾ ಬಾಯ್ಲ್ಡ್ ಎಗ್ ಅಥವಾ ಒಂದೊಂದು ದಿನ ಆಮ್ಲೆಟ್ ಅದನ್ನು ಕೊಟ್ಬಿಟ್ಟು ನಾನಿಲ್ಲಿ ಬೆಳಗ್ಗೆಯಿಂದ ಅಡುಗೆ ಮನೆಯೂ ಕ್ಲೀನ್ ಮಾಡಿದ್ದಿಲ್ಲ. ಸೊ ಹಾಗಾಗಿ ಪಾತ್ರೆನೂ ಹಾಗೆ ಬಿಟ್ಟಿದ್ದೆ. ಪಾತ್ರೆ ಕೆಲಸ ಮುಗಿಸ್ಬಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂಥೇಳಿ ಇಲ್ಲಿ ಫುಲ್ ಪಾತ್ರೆ ಕ್ಲೀನಿಂಗ್ ನಡೀತಾ ಇದೆ. ಈ ರೀತಿ ಸಣ್ಣ ಪುಟ್ಟ ಟೈಮ್ ಸಿಕ್ಕಿದಾಗ ನಾನು ಪಾತ್ರೆ ಬೆಳ್ಕೊತೀನಿ. ಅಂದರೆ ಒಂದೊಂದು ಪಾತ್ರೆ ಬಿದ್ದಾಗ್ಲೂ ಪಾತ್ರೆ ಬೆಳಗಿ ಬೆಳಗಿ ಹಾಕ್ಬಿಡ್ತಾರೆ ಕೆಲವೊಬ್ಬರು. ಆ ರೀತಿ ಮಾಡಲ್ಲ. ನನಗೆ ಯಾವತ್ತೂ ಸಿಂಕ್ ತುಂಬಿರಬೇಕು. ಸಿಂಕ್ ತುಂಬಿದಾಗ ಅಯ್ಯೋ ಸಿಂಕ್ ತುಂಬೋಗಿದೆಯಲ್ಲಪ್ಪ ತಡಿ ಪಾತ್ರೆ ಬೆಳಗ್ಬಿಡೋಣ ಅಂತ ಹೇಳ್ಬಿಟ್ಟು ಹೋಗಿ ಪಾತ್ರೆ ಬೆಳಗಿ ನೀಟಾಗಿ ಇಡ್ತೀನಿ. ಪಾತ್ರೆ ಬೆಳಗ್ತಿದ್ದ ಹಾಗೆಯೇ ನಾನು ಅಡುಗೆ ಮನೆಯೂ ಸಹ ಬೆಳಗ್ಗೆಯಿಂದ ಕ್ಲೀನ್ ಮಾಡಿದ್ದಿಲ್ಲ. ಕ್ಲೀನ್ ಮಾಡಿ ಸ್ಟವ್ವು ಸ್ಲ್ಯಾಬು ಎಲ್ಲನೂ ನೀಟಾಗಿ ಸ್ಪ್ರೇ ಎಲ್ಲ ಹಾಕಿ ಕ್ಲೀನ್ ಮಾಡಿ ಕಸ ಗುಡಿಸಿ ಸಾರಿಸಿ ಅಡುಗೆ ಮನೆ ಕ್ಲೀನ್ ಮಾಡಿ ನೋಡಿ ಮತ್ತೆ ಸಿಂಕಲ್ಲಿ ಇಷ್ಟು ಪಾತ್ರೆ ಬಂತು. ಎಷ್ಟೇ ಪಾತ್ರೆ ಬೆಳಗಿದ್ರೂ ಸಿಂಕ್ ಮಾತ್ರ ಖಾಲಿ ಇರೋದಿಲ್ಲ. ನಾನು ಅದೇ ಯಾವಾಗಲೂ ಪ್ರದೀಪ್ಗೆ ಹೇಳ್ತಾ ಇರ್ತೀನಿ, ಮೋಸ್ಟ್ಲಿ ನೀನು ಸಿಂಕ್ ತರಬೇಕಾದ್ರೆ ಮನೆಗೆ ಅಕ್ಷಯ ಪಾತ್ರ ಫೌಂಡೇಶನಿಂದ ಏನಾದರೂ ತಂದಿರಬೇಕು ಅಂತ ಅನಿಸುತ್ತೆ. ತುಂಬ್ಕೋತಾನೇ ಇರುತ್ತೆ ಯಾವಾಗ್ಲೂ, ಖಾಲಿನೇ ಆಗೋದಿಲ್ಲ ಅಂತ. ಸುಮಾರು ಜನ ಸ್ವಂತ ಮನೆನಾ ಅಂಥೇಳಿ ಕಮೆಂಟ್ ಮಾಡಿದ್ರಿ. ಹೌದು, ಸ್ವಂತ ಮನೆ. ಈ ಏಪ್ರಿಲ್ಗೆ ಎರಡು ವರ್ಷ ಆಗುತ್ತೆ ಗೃಹ ಪ್ರವೇಶ ಮಾಡಿಸಿ. ಹಾಗೆಯೇ ಹೋಮ್ ಟೂರ್ ಮಾಡಿ ಹೋಮ್ ಟೂರ್ ಮಾಡಿ ಅಂತಲೂ ನಂಗೆ ತುಂಬ ಕಮೆಂಟ್ಸ್ ಬರ್ತಾ ಇದೆ. ಖಂಡಿತ ಇನ್ನೂ ಒಂದು ಸ್ವಲ್ಪ ಆರ್ಗನೈಸ್ ಮಾಡ್ಕೊಳ್ಳೋದಿದೆ ಮನೆ. ಅವೆಲ್ಲ ಆರ್ಗನೈಸ್ ಆದ ನಂತರ ಖಂಡಿತ ಹೋಮ್ ಟೂರ್ ಸಪ್ರೇಟ್, ಹಾಗೆ ಕಿಚನ್ ಟೂರ್ನ ಸಪ್ರೇಟಾಗಿ ನಾನು ಮಾಡಿ ತೋರಿಸ್ತೀನಿ, ಯಾವ ರೀತಿ ಆರ್ಗನೈಸ್ ಮಾಡಿ ಯಾವ್ಯಾವ ರೀತಿ ಎಲ್ಲ ಇಟ್ಕೊಂಡಿದ್ದೀವಿ ಮನೆಯಲ್ಲಿ ಅಂತ. ಈವ್ನಿಂಗ್ ಸ್ನ್ಯಾಕ್ಸ್ನ ತಿಂದು ಅವನು ಹೊರಗಡೆ ಆಟ ಆಡಲಿಕ್ಕೆ ಹೋದ. ಐದು ಗಂಟೆಗೆ ಹೋದರೆ ಅವ್ನು ಬರೋದು ಆರೂವರೆ ಆಗುತ್ತೆ ಆಟ ಆಡಿಕೊಂಡು. ಆ ಟೈಮ್ ನಾನು ಅವನಿಗೆ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಮಕ್ಕಳು ಹೊರಗಡೆ ಆಟ ಆಡಬೇಕು, ಮನೆ ಒಳಗಡೆ ಕೂತ್ಕೊಂಡು ಟಿ ವಿ ಮೊಬೈಲು ಅದೆಲ್ಲ ನೋಡ್ತಾರೆ, ನೋಡಲ್ಲ ಅಂತೇನು ಹೇಳಲ್ಲ, ಬಟ್ ಈ ಥರ ಟೈಮು ಕೊಡಬೇಕು ಅಲ್ವಾ ಅವರು. ಅವ್ನು ವಾಪಸ್ ಬರೋ ಅಷ್ಟರಲ್ಲಿ ನಾನು ಮಿಕ್ಕಿದ ಕೆಲಸ ಅಂದರೆ ಸಂಜೆ ಪೂಜೆ ಅದೆಲ್ಲ ಮಾಡ್ಕೋತೀನಿ. ನಮ್ಮನೆ ದೇವ್ರ ಮನೆ ತೋರಿಸಿ ಅಂತಲೂ ಸಹ ಹೇಳಿದ್ರಿ. ದೇವ್ರ ಮನೆ ನಾವು ಸಿಂಪಲ್ಲಾಗಿ ಇಡ್ಸಿದ್ದೀವಿ. ಟೈಲ್ಸಾಗೆಲ್ಲ ದೇವ್ರ ಫೋಟೋ ಆ ಥರದ್ದೆಲ್ಲ ಟೈಲ್ಸ್ ಅಂಟಿಸಿಲ್ಲ ನಾವು, ಸಿಂಪಲ್ ಪ್ಲೇನ್ ಟೈಲ್ಸ್. ಹಾಗೆಯೇ ಜಾಸ್ತಿ ವಾರ್ಡ್ರೋಬ್ಸನ್ನು ಸಹ ನಾನು ಮಾಡಿಸಿಲ್ಲ ದೇವ್ರ ಮನೆಗೆ. ಸಿಂಪಲಾಗಿ ಒಂದು ಲೈಟಿಂಗ್ಸ್ ಹಾಕ್ಸಿದ್ದೀವಿ ಅಷ್ಟೇ. ರಾತ್ರಿ ಅಡುಗೆಗೆ ಮಧ್ಯಾಹ್ನ ಏನೂ ಸಾಂಬಾರು ಮಾಡಿರಲಿಲ್ಲ ನಾನು, ರಾತ್ರಿನೇ ಮಾಡೋಣ ಅಂತ ಹೇಳಿಬಿಟ್ಟು ಹಾಗೇ ಇದ್ದೆ. ಹಾಗೆಯೇ ಫ್ರಿಜ್ನಲ್ಲಿ ಒಂದು ಅರ್ಧ ಹೀರೆಕಾಯಿ ಇತ್ತು. ಹೀರೆಕಾಯಿ ಸಾಂಬಾರು ಮಾಡಿದರೆ ಅಷ್ಟಾಗಿ ಯಾರೂ ಇಷ್ಟಪಡಲ್ಲ, ಆದರೆ ಹೀರೆಕಾಯಿ ತೊವ್ವೆ ಮಾಡಿದ್ರೆ ತುಂಬ ಚೆನ್ನಾಗಿ ಚೆನ್ನಾಗಿರುತ್ತೆ, ದಾಲ್ ಥರ ಇರುತ್ತಲ್ಲ, ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಹೀರೆಕಾಯಿ ತೊವ್ವೆ ಮಾಡಿಬಿಡೋಣ. ಸೌತ್ ಇಂಡಿಯನ್ ಸ್ಟೈಲ್ ದಾಲ್ ಅಂತ ನಾವು ಹೇಳ್ತೀವಿ, ಬಟ್ ಏನು ನಾರ್ತ್ ಇಂಡಿಯನ್ ಸ್ಟೈಲ್ ಬರಲ್ಲ ಇದು. ಚೆನ್ನಾಗಿರುತ್ತೆ, ತುಂಬಾ ಲೈಟಾಗಿರುತ್ತೆ ಮಸಾಲೆ, ಚೆನ್ನಾಗಿ ಅನಿಸುತ್ತೆ.
ಸೊ ಈ ತೊವ್ವೆ ಮಾಡೋಕ್ಕೆ ಒಂದು ಮೂರು ಸ್ಪೂನ್ ಆಗುವಷ್ಟು ತೊಗರಿಬೇಳೆನ ನೀಟಾಗಿ ವಾಶ್ ಮಾಡಿ ಅದು ಮುಳುಗೋಷ್ಟು ನೀರನ್ನು ಹಾಕಿ ಅದಕ್ಕೊಂದು ಸ್ವಲ್ಪ ಅರಿಶಿನ, ಒಂದು ಸ್ಪೂನ್ ಎಣ್ಣೆ ಹಾಕಿ ಮೂರರಿಂದ ನಾಲ್ಕು ವಿಸಲ್ ಕೊಟ್ಟು ಬೇಯಿಸ್ಕೋಬೇಕು ಚೆನ್ನಾಗಿ. ಬೇಳೆ ಚೆನ್ನಾಗಿ ಬೆಂದಷ್ಟು ತೊವ್ವೆ ಆಗಲಿ ದಾಲ್ ಆಗಲಿ ಚೆನ್ನಾಗಿ ಬರುತ್ತೆ ಟೇಸ್ಟು. ಟೈಮು ಆರು ಕಾಲಾಗಿತ್ತು. ಅವನಿಗೆ ಇನ್ನೇನು ಕರೆದು ಬಿಡೋಣ ಆರೂವರೆ ಅಷ್ಟರಲ್ಲಿ ಹಾಲು ಮಾಡಿ ರೆಡಿ ಮಾಡ್ತಾಯಿದ್ದೀನಿ ಇಲ್ಲಿ. ಅವನಿಗೆ ಬೆಳಗ್ಗೆ ಹಾಲು ಕೊಡ್ತೀನಿ, ಸಂಜೆ ಹಾಲು ಕೊಡ್ತೀನಿ ಅಷ್ಟೇ. ನೈಟ್ ಮಲ್ಕೋಬೇಕಾರೆಲ್ಲ ಹಾಲು ಕೊಡಲ್ಲ, ಚೆನ್ನಾಗಿ ಊಟನೇ ಮಾಡ್ತಾನೆ. ಸೊ ಹಾಗಾಗಿ ನಾನು ಎಕ್ಸ್ಟ್ರಾ ಹಾಲೇನು ಕೊಡೋಕ್ಕೆ ಹೋಗಲ್ಲ. ಹಾಗೆಯೇ ಅವನಿಗೆ ಸ್ವಲ್ಪ ಕಫ ತುಂಬಿಕೊಳ್ಳುತ್ತೆ, ಹಾಲೂ ಸ್ವಲ್ಪ ಕಫ ಇರೋದ್ರಿಂದ ಹಾಗಾಗಿ ನಾನು ಸ್ವಲ್ಪ ಅವಾಯ್ಡ್ ಮಾಡ್ತೀನಿ ರಾತ್ರಿ ಹೊತ್ತು ನೈಟ್ ಟೈಮ್ ಮಲಗೋಕ್ಕೂ ಮುಂಚೆ ಹಾಲು ಕೊಡೋದು. ಹಾಲು ಜೊತೆ ಬಿಸ್ಕೆಟ್ಟು ಆ ರೀತಿಯೂ ಸಹ ನಾನು ರೂಢಿ ಮಾಡಿಲ್ಲ ಅವನಿಗೆ. ಬಿಸ್ಕೆಟ್ಟು ಎಗೇನ್ ಅದನ್ನು ಸಹ ಕಫ ಜಾಸ್ತಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಬೆಲ್ಲ ಹಾಕ್ತೀನಿ ಸಕ್ಕರೆ ಬದಲು. ಮೊದಲೆಲ್ಲ ನಾನು ಬರೀ ಹಾರ್ಲಿಕ್ಸನ್ನೇ ಹಾಕಿ ಕೊಡ್ತಾಯಿದ್ದೆ, ಅದಕ್ಕೇನು ಸಕ್ಕರೆನೂ ಏನೂ ಮಿಕ್ಸ್ ಮಾಡ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ಅವ್ನ ಟೇಸ್ಟ್ ಚೆನ್ನಾಗಿರಲ್ಲ ಅಂತ ಹೇಳ್ತಾನೆ, ಹಾಗಾಗಿ ಒಂದು ಅರ್ಧ ಸ್ಪೂನ್ ಬೆಲ್ಲ ಹಾಕ್ತೀನಿ. ನಮ್ಮನೆಯಲ್ಲಿ ನಾವು ಟೀಗಾಗಲಿ ಕಾಫಿಗಾಗಲಿ ಹಾಲಿಗಾಗಲಿ ಎಲ್ಲದಕ್ಕೂ ಇವಾಗ ಒಂದು ಆಲ್ಮೋಸ್ಟ್ ತ್ರೀ ಫೋರ್ ಮಂತ್ಸಿಂದ ಬೆಲ್ಲನೇ ಯೂಸ್ ಮಾಡ್ತಾ ಇರೋದು. ಸಕ್ಕರೆ ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ದೀವಿ. ಈ ಕಡೆ ಹೀರೆಕಾಯಿ ತೊವ್ವೆಗೆ ನಾನು ಹೀರೆಕಾಯಿ ಸಿಪ್ಪೆ ಎಲ್ಲ ತೆಗೆದು ಇಟ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಇಲ್ಲಿ ಮೂರರಿಂದ ನಾಲ್ಕು ವಿಸಲ್ ಬೇಳೆ ಸಹ ಬೆಂದಿತ್ತು. ಚೆನ್ನಾಗಿ ಬೇಳೆನ ಮಸ್ತ್ ಇಟ್ಕೋತಾ ಇದ್ದೀನಿ. ಈ ರೀತಿ ಬೇಳೆ ಮಸಿಯೋದ್ರಿಂದ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಖಂಡಿತ ಈ ಥರ ಒಂದು ಒಂದು ಸಲ ಟ್ರೈ ಮಾಡಿ ನೋಡಿ. ಯಾವುದೇ ನೀವು ರೆಸಿಪಿ ಮಾಡಿ ಮಾಡುವಾಗ್ಲೂ ಬೇಳೆನ ಚೆನ್ನಾಗಿ ಸಾಫ್ಟಾಗಿ ಮಸ್ತಿಟ್ಕೊಂಡ್ರೆ ಆ ರೆಸಿಪಿದು ರುಚಿ ಡಬಲ್ ಆಗುತ್ತೆ. ಹೀರೆಕಾಯಿನೂ ಇಲ್ಲಿ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ದಪ್ಪ ದಪ್ಪದಾಗಿ ಹಾಕಿದ್ರೆ ನನ್ನ ಮಗ ಸೈಡ್ನಲ್ಲಿ ಎತ್ತಿಡ್ತಾನೆ, ಸಣ್ಣ ಸಣ್ಣದಾಗಿ ಹಾಕಿದ್ರೆ ಒಂದೊಂದು ತುತ್ತಿಗೆ ಒಂದೊಂದು ಪೀಸ್ ಆಗೋಹಾಗೆ ತಿನ್ನಿಸ್ಬಿಡ್ಬೋದು. ಹಾಗಾಗಿ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಲ್ಲಿ ನೀರೊಳಗೆ ಹಾಕಿ ಬೇಯಲಿಕ್ಕೆ ಇಡ್ತಾ ಇದ್ದೀನಿ. ಬೇಳೆ ಜೊತೆಗೇ ಹಾಕ್ಬೋದು, ಬಟ್ ಹೀರೆಕಾಯಿ ಬೇಗನೆ ಬೆಂದೋಗ್ಬಿಡುತ್ತೆ. ಬೇಳೆ ಒಂದು ಮೂರಿಂದ ನಾಲ್ಕು ವಿಸಲ್ ಬೇಕು ಬೇಯೋಕ್ಕೆ, ಹೀರೆಕಾಯಿ ಸ್ವಲ್ಪನೇ ಸಾಕು. ಒಂದು ಐದು ನಿಮಿಷ ಈ ಕಡೆ ಮಸಾಲೆ ರುಬ್ಬೋ ಅಷ್ಟರಲ್ಲಿ, ಒಂದೇ ಒಂದು ಕುದಿ ಬರೋ ಅಷ್ಟರಲ್ಲಿ ಹೀರೆಕಾಯಿ ಬೆಂದೋಗ್ಬಿಡುತ್ತೆ, ಸಣ್ಣ ಸಣ್ಣದಾಗಿ ಹೆಚ್ಚಾಕಿರ್ತೀನಲ್ಲ. ಹಾಗಾಗಿ ಇಲ್ಲಿ ತೊವ್ವೆಗೆ ಮಿಕ್ಸರ್ ಜಾರಿಗೆ ಸ್ವಲ್ಪ ತೆಂಗಿನಕಾಯಿ ತುರಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಎಲೆ, ಹಾಗೆಯೇ ಒಂದು ಅರ್ಧ ಚಮಚ ಜೀರಿಗೆ, ಒಂದು ಇಂಚ್ ಆಗುವಷ್ಟು ಶುಂಠಿ. ಇವಿಷ್ಟು ಮ್ಯಾಂಡೇಟ್ರಿ. ಇವಿಷ್ಟು ಹಾಕಿದ್ರೆ ಮಾತ್ರ ತೊವ್ವೆ ಚೆನ್ನಾಗಾಗೋದು. ಬೆಳ್ಳುಳ್ಳಿ ಆಗಲಿ, ಈರುಳ್ಳಿ ಆಗಲಿ, ಟೊಮ್ಯಾಟೊ ಆಗಲಿ ಏನೂ ಉಪಯೋಗಿಸಲ್ಲ ಇದಕ್ಕೆ. ಹಾಗಾಗಿ ನಾನು ಮೊದಲೇ ಹೇಳಿದ್ದು ಇದು ಮಸಾಲೆನೂ ಸಹ ಕಡಿಮೆ ಇರುತ್ತೆ, ನೈಟ್ ಡಿನ್ನರ್ಗೆ ಲೈಟಾಗಿ ಚೆನ್ನಾಗಿರುತ್ತೆ ಅಂತ. ತೆಂಗಿನಕಾಯಿ ಎಲ್ಲ ರುಬ್ಕೊಳ್ಳೋ ಅಷ್ಟರಲ್ಲಿ ನೋಡಿ ನೀರು ಸಹ ಒಂದು ಕುದಿ ಬರ್ತಾ ಇದೆ. ಅದ್ರ ಜೊತೆಗೇ ಹೀರೆಕಾಯಿ ಸಹ ಚೆನ್ನಾಗಿ ಬೆಂದಿದೆ ಸಾಫ್ಟಾಗಿ. ಇವಾಗ ಇದಕ್ಕೆ ರುಬ್ಕೊಂಡಿರೋವಂಥ ಮಸಾಲೆ ಹಾಗೆ ಬೇಯಿಸಿ ಮಸ್ತಿಟ್ಕೊಂಡಿದ್ನಲ್ಲ ಬೇಳೆ, ಅದನ್ನು ಹಾಕಿ ನಿಮಗೆ ತೊವ್ವೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ತಾ ಇದ್ದೀನಿ ಇದಕ್ಕೆ.
ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿ ಬರಬೇಕು. ನಾವು ಏನು ಮಸಾಲೆ ಹಸಿ ವಾಸನೆ ಹಸಿದು ಹಾಕಿರ್ತೀವಲ್ವ, ಅದ್ರದ್ದು ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೆ ಚೆನ್ನಾಗಿ ಕುದಿಸ್ಬೇಕು. ಅಷ್ಟರಲ್ಲಿ ಈ ಕಡೆ ರೈಸ್ಗೂ ಸಹ ನಾನು ಇಡ್ತಾ ಇದ್ದೀನಿ. ಇಲ್ಲಿ ನಮ್ಮನೆಯಲ್ಲಿ ಊಟನೂ ಸಹ ಬೇಗನೆ ಎಂಟು ಕಾಲಿಗೆಲ್ಲ ಊಟಕ್ಕೆ ಕೂತ್ಕೊಬಿಡ್ತೀವಿ. ಕೆಲವೊಮ್ಮೆ ತುಂಬ ಲೇಟ್ ಆಗುತ್ತೆ ಅಷ್ಟೇ. ಅಂದರೆ ಲೇಟ್ ಅಂದರೆ ಒಂಬತ್ತು ಕಾಲು ಒಂಬತ್ತುವರೆ, ಅದನ್ನು ನಾನು ಲೇಟ್ ಅಂತೀನಿ. ತೀರಾ ಹತ್ತು ಗಂಟೆ ಮೇಲೆಲ್ಲ ಏನೂ ಆಗಲ್ಲ. ತೊವ್ವೆ ಒಂದು ಕುದಿ ಬರ್ತಾ ಇದ್ದ ಹಾಗೆ ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸೈಡ್ನಲ್ಲಿ ಎತ್ತಿಟ್ಟು ಇದಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಹಾಕೋತಾ ಇದ್ದೀನಿ. ಒಗ್ಗರಣೆಗೆ ನಾನು ಒಂದು ಎರಡು ಚಮಚ ತುಪ್ಪ ಹಾಕಿದ್ದೀನಿ. ತುಪ್ಪಗೆ ಇಂಗು, ಸಾಸಿವೆ, ಜೀರಿಗೆ, ಕರಿಬೇವು ಇವಿಷ್ಟನ್ನು ಒಗ್ಗರಣೆ ಹಾಕ್ತಾಯಿದ್ದೀನಿ. ಇಂಗನ್ನು ಮಿಸ್ ಮಾಡಬೇಡಿ. ಇಂಗನ್ನು ಒಗ್ಗರಣೆ ಹಾಕಿದ್ರೇ ತೊವ್ವೆಗೆ ರುಚಿ ಹೆಚ್ಚಾಗೋದು. ಬಿಸಿ ಬಿಸಿ ಒಗ್ಗರಣೆನ ನೋಡಿ ಈ ರೀತಿ ಬಿಸಿ ಬಿಸಿ ಆಗಿರುವಂಥ ತೊವ್ವೆಗೆ ಹಾಕಿದ್ರೆ ಚೆನ್ನಾಗಿ ಅನಿಸುತ್ತೆ. ಕಲರೇ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಇನ್ನೊಂದು ಸ್ವಲ್ಪ ಅನ್ನ ಹಾಕ್ಕೊಂಡು ತಿನ್ನೋಣ ಅಂತ ಅನಿಸ್ತಾ ಇರುತ್ತೆ, ಅಷ್ಟು ಟೇಸ್ಟ್ ಇರುತ್ತೆ ಈ ಲೈಟಾಗಿರುವಂಥ ರೆಸಿಪಿ, ಟ್ರೆಡಿಷ್ನಲ್ ರೆಸಿಪಿ. ಅನ್ನ ಸಹ ಒಂದು ವಿಸಲ್ ಬಂದು ಇನ್ನೂ ಪ್ರೆಷರ್ ಹೋಗಿಲ್ಲ. ಹಾಗೆಯೇ ಈ ಕಡೆ ತೊವ್ವೆನೂ ಸಹ ರೆಡಿಯಾಗಿದೆ. ನಾವು ಎಷ್ಟೇ ಅಡುಗೆ ಮನೆ ಕ್ಲೀನ್ ಮಾಡಿದ್ರೂ ಮತ್ತೆ ಅಡುಗೆ ಮಾಡಿದಾಗ ಮತ್ತೆ ಸ್ಟವ್ ಮೇಲೆಲ್ಲ ಎಣ್ಣೆ ಹಾರಿರುತ್ತೆ. ಕುಕ್ಕರ್ನಲ್ಲಿ ಏನಾದರೂ ಅನ್ನ ಬೇಳೆ ಎಲ್ಲ ಬೇಯೋಕ್ಕಿಟ್ಟಾಗ ಅದರಿಂದ ನೀರೆಲ್ಲ ಹೊರಗಡೆ ಬಂದಿರುತ್ತೆ. ಅದನ್ನು ಅವಾಗವಾಗಲೇ ಕ್ಲೀನ್ ಮಾಡ್ಕೋತಾ ಇರಬೇಕು. ನಾವು ರಾತ್ರಿ ಹೊತ್ತು ಪ್ರದೀಪ್ ಬರೋವರೆಗೂ ಸ್ವಲ್ಪ ವೆಯ್ಟ್ ಮಾಡ್ತೀವಿ. ಇವತ್ತು ಅವ್ರು ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಮೆಸೇಜ್ ಹಾಕಿದರು. ಎಂಟು ಮುಕ್ಕಾಲಾಗೋಗಿತ್ತು ಟೈಮು. ನನ್ನ ಮಗಂಗೆ ಬೇಗನೆ ನಿದ್ದೆ ಬಂದುಬಿಡುತ್ತೆ, ಹಾಗಾಗಿ ಅವನು ಊಟ ಮಾಡಿಸ್ಬಿಡ್ತೀನಿ ನಿನಗೆ, ಊಟ ಮಾಡ್ಕೊಬಿಡು ಅಂತ ಹೇಳಿ ಅವನಿಗಿಲ್ಲಿ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ತುಂಬ ನಿದ್ದೆ ಬಂದುಬಿಟ್ರೆ ಏನು ಮಾಡ್ತಾನೆ, ಸ್ವಲ್ಪನೇ ಸ್ವಲ್ಪ ಊಟ ಒಂದು ಎರಡು ತುತ್ತು ಊಟ ತಿಂದ್ಬಿಟ್ಟು ಸಾಕು ಅಂತ ಅಂತಾನೆ. ನಾನು ಜಾಸ್ತಿ ಹಿಂಸೆನೂ ಮಾಡೋಕ್ಕೆ ಹೋಗಲ್ಲ ಅವನಿಗೆ, ಎಷ್ಟು ಬೇಕೋ ಅಷ್ಟು ತಿನ್ನು ಅಂತ ಹೇಳ್ತೀನಿ. ತುಂಬ ನಿದ್ದೆ ಬಂದಾಗ ಮಾತ್ರ ತಿನ್ನಿಸು ಮಮ್ಮಿ ಅಂತ ಹೇಳ್ತಾನೆ, ಇಲ್ಲಾಂದರೆ ಅವನೇ ತಿನ್ಕೋತಾನೆ, ನನಗೇನು ಹಿಂಸೆ ಕೊಡಲ್ಲ. ಈ ರೀತಿ ನಿದ್ದೆ ಬಂದಾಗ ಏನು ಮಾಡ್ತಾರೆ ಮಕ್ಕಳು ಅಂದರೆ, ಅವ್ರಿಗೆ ತಿನ್ನಿ ಅಂತ ಕೊಟ್ಟಾಗ ಹೇಳಿದ್ನಲ್ಲ ಎರಡು ತುತ್ತಿಗೆ ಸಾಕು ಅಂತ ಅಂದ್ಬಿಟ್ಟು ಮಲ್ಕೊಬಿಡ್ತಾರೆ. ನಾವು ಸ್ವಲ್ಪ ತಿನ್ಸಿದ್ರೆ ಒಂದು ಸ್ವಲ್ಪ ಒಂದು ಅರ್ಧ ಭಾಗನಾದರೂ ಕಂಪ್ಲೀಟ್ ಮಾಡ್ತಾರೆ. ಒಂಬತ್ತು ಕಾಲು ಟೈಮ್ ಆಗಿತ್ತು. ಆವಾಗ ಪ್ರದೀಪ್ ಬಂದರು ಆಫೀಸಿಂದ. ನಾನು ತೊವ್ವೆಗೆ ನಿಂಬೆಹಣ್ಣೆ ಹಿಂಡಿರಲಿಲ್ಲ, ಹಾಗೆಯೇ ಪಾಪ ಹಿತೇಶ್ಗೆ ತಿನ್ನಿಸ್ದೆ. ಅವನಿಗೇನು ಗೊತ್ತಾಗುತ್ತೆ ಅಲ್ವಾ ರುಚಿ. ಅವಾಗ ನೆನಪಾಯ್ತು, ಅಯ್ಯೋ ಏನೋ ಮಿಸ್ ಆಗ್ತಿದೆಯಲ್ಲ ಅಂತ ಅಂದ್ಬಿಟ್ಟು, ಅಯ್ಯೋ ನಿಂಬೆ ರಸನೇ ಹಿಂಡಿಲ್ಲ ತೊವ್ವೆಗೆ ಅಂತ ಅಂದ್ಬಿಟ್ಟು ಇವಾಗ ನಿಂಬೆ ರಸನ ಹಿಂಡಿ ನೀಟಾಗಿ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಎನಿವೇಸ್ ಇದನ್ನು ಕೊನೆಯಲ್ಲೇ ಮಾಡಬೇಕು, ಫಸ್ಟೇ ಏನು ಮಾಡಿ ಇಡೋ ಅಂಥದ್ದೇನಿಲ್ವಲ್ಲ. ಆ ನಂತರ ನಾವಿಲ್ಲಿ ಇಬ್ರಿಗೂ, ನನಗೆ ಪ್ರದೀಪ್ಗೆ ಇಲ್ಲಿ ಡಿನ್ನರ್ ಸರ್ವ್ ಮಾಡ್ಕೋತಾ ಇದ್ದೀನಿ. ನಾನೇನು ಪ್ರದೀಪ್ ಬರಬೇಕು, ಅವ್ರ ಜೊತೆಗೆ ಕೂತ್ಕೊಂಡು ಊಟ ಮಾಡಬೇಕು ಅಂತೇನು ವೆಯ್ಟ್ ಮಾಡಲ್ಲ. ಯಾವಾಗ್ಲೂ ಅವ್ರು ಯಾವಾಗಲೂ ಹೇಳ್ತಾ ಇರ್ತಾನೆ, ನೀನು ನನಗೋಸ್ಕರ ವೆಯ್ಟ್ ಮಾಡಬೇಡ, ಊಟ ಮಾಡ್ಕೊಬಿಡಿ ನೀವಿಬ್ರೂ ಅಂತ. ಬಟ್ ಏನು ಅನ್ಸುತ್ತೆ ಅಂದರೆ, ಬೆಳಗ್ಗೆನೂ ಅವ್ನು ಅವನು ಒಂದು ಹೊತ್ತು ಊಟ ತಿಂಡಿ ತಿಂತಾನೆ, ಪ್ರದೀಪ್ ಒಂದು ಹೊತ್ತಿಗೆ ತಿಂಡಿ ತಿಂತಾರೆ, ನಾವು ನಾನು ಅವರೆಲ್ಲ ಹೋದ್ಮೇಲೆ ತಿಂಡಿ ತಿಂತೀನಿ. ಮಧ್ಯಾಹ್ನನೂ ಅಷ್ಟೇ, ಅವರು ಬೇಗನೆ ಬಂದು ಬೇಗ ತಿನ್ಕೊಂಡು ಆಫೀಸಿಗೆ ಹೋಗ್ತಾರೆ, ನಾನು ಆಮೇಲೆ ತಿಂತೀನಿ. ರಾತ್ರಿ ಹೊತ್ತಾದ್ರೂ ಒಟ್ಟಿಗೆ ಕೂತ್ಕೊಂಡು ತಿನ್ನೋಣ ಅಂತ ಅಷ್ಟೇ.
ಇವತ್ತು ಹಿತೈಷ್ಗೆ ಸ್ವಲ್ಪ ಬೇಗನೆ ಮಾಡಿಸ್ದೆ, ಅದರ್ವೈಸ್ ಮೂರು ಜನನೂ ಒಟ್ಟಿಗೆ ಕೂತ್ಕೊಂಡು ತಟ್ಟೆಗೆ ಹಾಕ್ಕೊಂಡು ಟೈಮ್ನ ಸ್ಪೆಂಡ್ ಮಾಡ್ಕೊಂಡು ತಿಂತೀವಿ. ಈ ಹೀರೆಕಾಯಿ ತೊವ್ವೆ ಏನಿದೆಯಲ್ಲ, ಇದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇನ್ನೊಂದು ಸ್ವಲ್ಪ ಅನ್ನ ಹಾಕ್ಕೊಂಡು ತಿನ್ನೋಣ ಅಂತ ಅನಿಸುತ್ತೆ. ಸೇಮ್ ಹೀರೆಕಾಯಿ ಜಾಗದಲ್ಲಿ ನೀವು ತೊಂಡೆಕಾಯಿನ ಯೂಸ್ ಮಾಡಿ ಮಾಡ್ಕೋಬೋದು, ಹಾಲು ಸೋರೆಕಾಯಿ ಬರುತ್ತೆ ನೋಡಿ, ಅದನ್ನು ಯೂಸ್ ಮಾಡಿನೂ ಸಹ ಮಾಡ್ಕೋಬೋದು. ಊಟ ಎಲ್ಲ ಆದಮೇಲೆ ಅಡುಗೆ ಮನೆಯಲ್ಲಿ ಮಿಕ್ಕಿರೋ ಪಾತ್ರೆನ ನಾನು ಸಿಂಕಿಗೆ ಹಾಕ್ತಾಯಿದ್ದೀನಿ. ಸಿಂಕ್ ನಾನು ಅಡುಗೆ ಮನೆಯಲ್ಲಿ ಏನಿದೆಯಲ್ಲ ಅದನ್ನು ಯೂಸ್ ಮಾಡಲ್ಲ ಪಾತ್ರೆ ಬೆಳಗೋಕ್ಕೆಲ್ಲ. ನಮಗೆ ಎಕ್ಸ್ಟ್ರಾ ಯುಟಿಲಿಟಿ ಮಾಡಿಸ್ಕೊಂಡಿದ್ದೀವಿ, ಅಲ್ಲಿ ಸ್ಟೋರೇಜ್ ಹಾಗೆ ಪಾತ್ರೆ ಬೆಳಗೋಕ್ಕೆಲ್ಲ ಅಲ್ಲಿ ಮಾಡ್ಕೊಂಡಿದ್ದೀವಿ. ಅಷ್ಟರಲ್ಲಿ ನಾನು ಎಷ್ಟೇ ನೀಟಾಗಿ ಇಟ್ಕೊಂಡಿದ್ರು ಪ್ರದೀಪ್ಗೆ ಅದು ಎಲ್ಲಿಂದ ಧೂಳು ಕಾಣುತ್ತೋ ಗೊತ್ತಿಲ್ಲ, ಅಲ್ಲಿ ಧೂಳಿದೆ ಇಲ್ಲಿ ಧೂಳಿದೆ ಅಂತ ಹೇಳಿ ಅವರೇ ಒರೆಸ್ತಾ ಇರ್ತಾರೆ. ಆಯಿತು ಅಂದ್ಬಿಟ್ಟು ನಾನು ಸೈಲೆಂಟ್ ಆಗಿಬಿಡ್ತೀನಿ, ಏನೂ ಮಾತಾಡೋಕ್ಕೆ ಹೋಗಲ್ಲ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ಮೇಲೆ ಮತ್ತೆ ನೋಡಿ ಇಷ್ಟು ಪಾತ್ರೆ ಆಗಿದೆ ಅಂತ. ಇನ್ನು ರಾತ್ರಿಯೇ ನಾನು ಇದನ್ನೆಲ್ಲ ಏನು ಬೆಳಗ್ಲಿಕ್ಕೆ ಹೋಗೋಲ್ಲ, ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ಬೆಳಗ್ಬೋದು ಅಂತ ಅಂದ್ಬಿಟ್ಟು ಹಾಗೆ ಇಟ್ಟಿರ್ತೀನಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. Thank you.